ನಮಸ್ಕಾರ. ಕರ್ನಾಟಕ ಸರ್ಕಾರ ಲಿಂಕ್ ಡಾಕ್ಯೂಮೆಂಟ್ಸ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಪುಸ್ತಕದಲ್ಲಿ ಐದನೇ ಅಧ್ಯಾಯ ಪಾಠ ಐದು, ಓದು ತಂದ ಸಂತಸ. ಓ ತ ಅಮ್ ಅಂತಕ್ಕಂಥ ಒಂದು ಸ್ವರ ಚಿಹ್ನೆಯನ್ನು ಇಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಇಲ್ಲಿ ಮಗುವಿನ ಕಲಿಕೆಯಲ್ಲಿ ಪಾಲಕರು ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತಿದ್ದಾರೆ ಅಂತಕ್ಕಂಥ ಒಂದು ಚಿತ್ರವನ್ನು ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ಚಿತ್ರಗಳ ಮೊದಲನೇ ಚಿತ್ರದಲ್ಲಿ ಓ ಓದು, ಓಲೆ, ಓ ಕೂಡಿ ಅಂತಕ್ಕಂಥ ಶಬ್ದಗಳನ್ನ ಇಟ್ಟಿರ್ತಕ್ಕಂಥ ಕಾಣ್ತೀವಿ. ಇನ್ನು ತ ನಮಗೆ ಏನಂತೀವಿ, ನಮ್ಮ ಹಳ್ಳಿ ಭಾಷೆಯಲ್ಲಿ ತಾಳ ಅಂತ ಕರಿತೀವಿ. ಬಟ್ ತ ತಳ, ತಾಳ, ಮಮತೆ. ಅಮ್ ಅಂತಕ್ಕಂಥದ್ದು ಸಂತೆ, ತಂದೆ, ಸಂತಸ. ಕಲಾರಾಮರ ಸಂಸಾರ, ಮಗಳು ಸುಮ ಓದು ಕಲಿತಳು. ಕಲಾರಾಮರ ಸಂಸಾರದಲ್ಲಿ ಮಗಳು ಸುಮ ಇರ್ತಕ್ಕಂಥವಳು ಏನು ಮಾಡ್ತಾಳ? ಕಲಿತಾಳ. ಮಗ ಗಿರಿ ಓದು ಕಲಿತನು. ಮಗ ಮಗಳು ಓದಿ ಕಲಿತರು. ಸುಮಗಿರಿ ತಾಯಿಗೆ ಕಲಿಸಿದರು. ಸುಮಗಿರಿ ತಂದೆಗೆ ಕಲಿಸಿದರು. ಸುಮ ಮನೆ ಮಂದಿಗೆ ಸಂತಸ ತಂದಿತು. ಸಂತಸದ ಆ ಬದುಕು ಸುಂದರ ಬದುಕು. ಮಗ ಗಿರಿ ಕಲಿತ ಕಲಿತನ, ಆನಂತರ ಮಗಳು ಓದು ಕಲಿತಕ್ಕಂಥ ಒಂದು ವಿಶೇಷತೆಯ ವಿಷಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಕಾಣ್ತೀವಿ. ಸುಮಗಿರಿ ಏನು ಮಾಡ್ತಾರೆ? ತಾಯಿಗೆ ಅಕ್ಷರ ಕಲಿಕೆಯನ್ನು ಕಲಿಸಿ ಆನಂತರ ತಂದೆಯೂ ಕಲಿಸ್ತಕ್ಕಂಥ ಒಂದು ಸಂತಸವನ್ನು ನೋಡ್ತೀವಿ. ಓದು ಮನೆ ಮಂದಿಗೆ ಸಂತಸ ತಂದಿತ್ತು. ಯಾಕಂದರೆ ಕಲಿಕೆ, ನಿರಂತರ ಕಲಿಕೆಯಿಂದ ಮಕ್ಕಳ ಸಂತಸ, ತಂದೆ ತಾಯಿಗಳ ಸಂತೋಷವನ್ನು ಇಲ್ಲಿ ಕಾಣ್ತೀವಿ. ಸಂತಸದ ಆ ಬದುಕು ಸುಂದರ ಬದುಕು. ಯಾಕಂದರೆ ಮಕ್ಕಳು ಕಲಿತ ನಂತರ ಅವರ ಬದುಕು ಹಸನಾಗಿರಬೇಕು ಅಂತಕ್ಕಂಥ ತಂದೆ ತಾಯಿಯ ಆಸೆ ಯಾವ ರೀತಿ ಇರ್ತೈತೋ ಅದೇ ರೀತಿ ಸಂತಸದ ಬದುಕು ಅವರ ಒಂದು ಸುಂದರ ಬದುಕಾಗಿ ಕಾಣ್ತಕ್ಕಂಥ ಚಟುವಟಿಕೆಯನ್ನು ನೋಡ್ತೀವಿ. ಇನ್ನು ಲೆಕ್ಕಾಚಾರ, ಅಂಕಿಗಳನ್ನು ಕೂಡಿಸುವುದನ್ನು ಕಲಿಯಿರಿ. ಇಪ್ಪತ್ತು ರೂಪಾಯಿಗೆ ಒಂದು ರೂಪಾಯಿ ಕೂಡಿಸಿದರೆ ಇಪ್ಪತ್ತೊಂದು, ಇಪ್ಪತ್ತು ರೂಪಾಯಿಗೆ ಎರಡು ರೂಪಾಯಿ ಕೂಡಿಸಿದರೆ ಇಪ್ಪತ್ತೆರಡು, ಇಪ್ಪತ್ತು ರೂಪಾಯಿಗೆ ಮೂರು ರೂಪಾಯಿ ಕೂಡಿಸಿದರೆ ಇಪ್ಪತ್ತ್ಮೂರು, ಇಪ್ಪತ್ತು ರೂಪಾಯಿಗೆ ನಾಲ್ಕು ರೂಪಾಯಿ ಕೂಡಿಸಿದರೆ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ರೂಪಾಯಿಗೆ ಐದು ರೂಪಾಯಿ ಕೂಡಿಸಿದರೆ ಇಪ್ಪತ್ತೈದು. ಅದೇ ರೀತಿ ಇಪ್ಪತ್ತು ರೂಪಾಯಿಗೆ ಆರು ರೂಪಾಯಿ ಕೂಡಿಸಿದರೆ ಇಪ್ಪತ್ತಾರು, ಇಪ್ಪತ್ತು ರೂಪಾಯಿಗೆ ಏಳು ರೂಪಾಯಿ ಕೂಡಿಸಿದರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತು ರೂಪಾಯಿಗೆ ಎಂಟು ರೂಪಾಯಿ ಕೂಡಿಸಿದರೆ ಇಪ್ಪತ್ತೆಂಟು, ಇಪ್ಪತ್ತಕ್ಕೆ ಒಂಬತ್ತನ್ನು ಒಂಬತ್ತು ರೂಪಾಯಿಯನ್ನು ಕೂಡಿಸಿದಾಗ ಇಪ್ಪತ್ತೊಂಬತ್ತು, ಇನ್ನು ಇಪ್ಪತ್ತಕ್ಕೆ ಹತ್ತು ರೂಪಾಯಿಯನ್ನು ಕೂಡಿಸಿದಾಗ ಮೂವತ್ತು ರೂಪಾಯಿ. ಸಹಜ ಒಂದು ಕೂಡಿಸುವ ಲೆಕ್ಕಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಕೂಡುವ ಲೆಕ್ಕ ಕಲಿಸಿ ಅಂತಕ್ಕಂಥದ್ದನ್ನು ಕಾಣ್ತೀವಿ. ನಮ್ಮ ಕಡೆ ಹನ್ನೊಂದು ರೂಪಾಯಿ ಇದ್ದಾಗ ಇನ್ನು ಹನ್ನೆರಡು ರೂಪಾಯಿಯನ್ನು ಕೂಡಿಸಿದಾಗ ನಮಗೆ ಗೊತ್ತಾಗ್ತಕ್ಕಂಥ ಒಂದು ಅಂಕಿ ಅಂಶವನ್ನು ನೋಡಿದಾಗ ಇಪ್ಪತ್ತ್ಮೂರು ರೂಪಾಯಿ ಆಗುತ್ತೆ. ಅದೇ ರೀತಿ ಇಲ್ಲಿ ಎರಡು ಅಂಕಿಯ ಕೂಡಿಸುವ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಒಂದು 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 ಎರಡು, ಇಲ್ಲಿ ಒಂದು ಎರಡನ್ನು ಕೂಡಿಸಿದಾಗ ಮೂರು, ಒಂದು ಒಂದು ಕೂಡಿಸಿದಾಗ ಎರಡು ಅಂತಕ್ಕಂಥ ಒಂದು ಸಂಖ್ಯೆಯನ್ನು ತಿಳ್ಕೊಬೇಕು. ಅದೇ ರೀತಿ ಮೂರು ನಾಲ್ಕು ಕೂಡಿಸಿದಾಗ ಏಳು, ಒಂದು ಒಂದು ಕೂಡಿಸಿದಾಗ ಎರಡು, ಎಂಟು ಸೊನ್ನೆಯನ್ನು ಕೂಡಿಸಿದಾಗ ಎಂಟು ರೂಪಾಯಿ ಆಗುತ್ತಾ, ಒಂದು ಒಂದು ಕೂಡಿಸಿದಾಗ ಎರಡು ರೂಪಾಯಿ ಎರಡಾಗುತ್ತಾ, ಟೋಟಲ್ ಇಪ್ಪತ್ತೆಂಟು ರೂಪಾಯಿಗಳಿಗೆ ಆಗತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ಸೊನ್ನೆ ಸೊನ್ನೆ ಕೂಡಿಸಿದಾಗ ಸೊನ್ನೆ, ಎರಡು ಒಂದು ಕೂಡಿಸಿದಾಗ ಮೂರು, ಹೀಗೆ ಟೋಟಲ್ ಮೂವತ್ತು ರೂಪಾಯಿ ಆಗತಕ್ಕಂಥದ್ದನ್ನು ಮೂವತ್ತು ಸಂಖ್ಯೆ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಚಟುವಟಿಕೆ, ಈ ಕೆಳಗಿನ ಚೌಕದಲ್ಲಿರುವ ಅಕ್ಷರಗಳನ್ನು ಗುರುತಿಸಿ ಚೌಕ ಹಾಕಿಸಿ ಅಂತಕ್ಕಂಥದ್ದು ಕಾಣ್ತೀವಿ. ಇಲ್ಲಿ ಮೊದಲನೇ ಚೌಕದಲ್ಲಿ ಓ ಅಂತಕ್ಕಂಥ ಒಂದು ಅಕ್ಷರವನ್ನು ಕೊಟ್ಟಿದ್ದಾರೆ. ಅಲ್ಲಿ ನಾವು ಓ ಓ ಅಕ್ಷರ ಯಾವಿದೆಯೋ ಅವುಗಳಿಗೆ ಮಾತ್ರ ಏನು ಮಾಡಬೇಕಂದ್ರೆ ಚೌಕಾಕಾರವನ್ನು ಗುರುತಿಸಬೇಕು. ಇನ್ನು ತ ಅಂತಕ್ಕಂಥ ಒಂದು ಅಕ್ಷರಕ್ಕೆ ತ ಮತ್ತು ತಕ್ಕೆ ಇಲ್ಲಿ ಚೌಕಾಕಾರವನ್ನು ಗುರುತಿಸಬೇಕು. ಅದೇ ರೀತಿ ಧಮ್ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇಲ್ಲಿ ಧಮ್ ಮತ್ತು ಧಮ್ಗಳ ಈ ಚೌಕವನ್ನು ಹಾಕಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಓದಿಸಿ ಓ ತ ಖಂ ಲಂ ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಉ ಓದು ಓಲೆ ಓಕುಳಿ, ತಳ ತಾಳ ತಬಲ, ಸಂತೆ ತಂದೆ ಕಂದ, ಸುಮಗಿರಿ ಓದು ಕಲಿತರು, ಓದು ಮನೆಯ ಬೆಳಗಿತು, ಸಂತಸದ ಬದುಕು ಸುಂದರ ಬದುಕು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ನೋಡಿ ಬರೆಯಬೇಕು, ನೋಡಿ ಬರೆಯಿರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ತ ಓ ಸಮ್ ಅಕ್ಷರಗಳನ್ನು ಕೊಟ್ಟಿದ್ದಾರೋ ಅದೇ ರೀತಿ ಮುಂದ್ಗಡೆ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಕ್ಷರಗಳನ್ನು ತುಂಬಬೇಕು. ಮೊದಲನೇದು ತ ತ ತ ಐದು ಅಕ್ಷರಗಳನ್ನು ಮಾಡಬೇಕು. ಓ ಅಂತಕ್ಕಂಥ ಒಂದು ಅಕ್ಷರವನ್ನು ಕೊಟ್ಟಾಗ ಐದು ಅಕ್ಷರಗಳನ್ನು ಓ ಬರಿಬೇಕು ಓ ಬರಿಬೇಕು. ಇನ್ನು ಸಮ್ ಅಂತಕ್ಕಂಥ ಒಂದು ಅಕ್ಷರವನ್ನು ಕೊಟ್ಟಾಗ ಆ ಸಮ್ ಐದು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಇನ್ನು ಓದು ತಳ ಸಂತೆ ಓಕುಳಿ ಅಂತಕ್ಕಂಥ ಒಂದು ನಾಲ್ಕು ಶಬ್ದಗಳ ಒಂದು ಅಕ್ಷರವನ್ನು ಬರೆದಿದ್ದಾರೆ. ಇದೇ ರೀತಿ ಕೆಳಗಿನ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಓದು ತಳ ಸಂತೆ ಓಕುಳಿ ಅಂತ ಮಗ ಮಗಳು ಓದು ಕಲಿತರು ಅಂತಕ್ಕಂಥ ಒಂದು ಸಾಲನ್ನು ವಾಕ್ಯವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ನಾವು ತುಂಬಿದ್ದೀವಿ. ಮಗ ಮಗಳು ಓದು ಕಲಿತರು. ನೀವು ಇದೇ ರೀತಿ ಅಲ್ಲಿ ಅಕ್ಷರಗಳನ್ನು ತುಂಬಬೇಕು. ಇನ್ನು ಕಲಿತ ಗಿರಿ ತಾಯಿಗೆ ಕಲಿಸಿದನು. ಅದೇ ರೀತಿ ಅಕ್ಷರವನ್ನು ನೀವು ಕೆಳಗಿನ ಸಾಲುಗಳಲ್ಲಿ ಬರೆದು ತುಂಬಿಸಿ ಓದಬೇಕು. ಓದು ಮನೆ ಮಂದಿಗೆ ಸಂತಸ ತಂದಿತು. ಇಲ್ಲಿ ಅದೇ ರೀತಿ ನಾವು ಬರೆದಿದ್ದೀವಿ, ಓದು ಮನೆ ಮಂದಿಗೆ ಸಂತಸ ತಂದಿತು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ನಾಲ್ಕನೇದು, ಕೆಳಗಿನ ಅಕ್ಷರಗಳಿಗೆ ಸ್ವರ ಚಿಹ್ನೆ ಸೇರಿಸಿ ಬಿಟ್ಟಿರುವ ಜಾಗದಲ್ಲಿ ಬರೆಯಿರಿ. ತ ಪ್ಲಸ್ ಆ ಸ್ವರ ಚಿಹ್ನೆಯನ್ನು ಕೊಟ್ಟಿದ್ದಾರೆ ತ, ಗ ಪ್ಲಸ್ ಎ ಸ್ವರ ಚಿಹ್ನೆ ಗೆ, ಸ ಪ್ಲಸ್ ಇ ಸಿ, ಬ ಪ್ಲಸ್ ಅಂ ಬಂ, the plus ಉ ದು, ತ ಪ್ಲಸ್ ಅಂ ತಮ್ ಅಂತಕ್ಕಂಥ ಒತ್ತಕ್ಷರ ಸ್ವರ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡಿಸಿ ಬರೆದಾಗ ನಮಗೆ ಈ ರೀತಿ ಅಕ್ಷರಗಳು ಬರುತ್ತವೆ. ಆ ಅಕ್ಷರಗಳನ್ನು ನೀವು ಕೂಡ ಬರೆಯಿರಿ.
ಭಿತ್ತಿಪತ್ರಕ್ಕೆ ಸಂಬಂಧಿಸಿದ ಹೇಳಿಕೆಗಳನ್ನು ಓದಿಸಿ. ಈ ಕೆಳಗಿನ ಹೇಳಿಕೆಗಳು ಸರಿ ಇದ್ದರೆ ಸರಿ ಗುರುತು ಹಾಕಿ, ತಪ್ಪಿದ್ದರೆ ತಪ್ಪು ಗುರುತು ಹಾಕಿ. ಸಾಕ್ಷರರಾಗಲು ವಯಸ್ಸಿನ ಮಿತಿ ಇದೆಯೇ? ಇಲ್ಲ. ಸಾಕ್ಷರರಾಗಲು ಕಲಿಕಾ ಕೇಂದ್ರಕ್ಕೆ ಹೋಗಬೇಕು. ನಿಮ್ಮ ಮನೆಗೆ ಬಂದು ಸಾಕ್ಷರತೆಯನ್ನು ಕಲಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತಿನ ಕಾಲಮಾನದಲ್ಲಿ ಜರುಗತಕ್ಕಂಥದ್ದನ್ನು ನೋಡ್ತೀವಿ. ಸಾಕ್ಷರತೆ ಸ್ವಾವಲಂಬಿ ಬದುಕಿನ ಆಸರೆ, ಸರಿಯಾದ ಒಂದು ವಾಕ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಈ ಕೆಳಗಿನ ಅಂಕಿಗಳನ್ನು ಮುಂದಿನ ಖಾಲಿ ಜಾಗದಲ್ಲಿ ಬರೆಯಿರಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇದೇ ರೀತಿ ಮೂವತ್ತರವರೆಗಿನ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ಖಾಲಿ ಜಾಗದಲ್ಲಿ ಆ ಒಂದು ಸಂಖ್ಯೆಯನ್ನು ಮೂರು ಸಲ ಬರೀತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ತುಂಬಬೇಕು. ಖಾಲಿ ಜಾಗದಲ್ಲಿ ಬಿಟ್ಟಿರುವ ಅಂಕಿಗಳನ್ನು ಕ್ರಮವಾಗಿ ಬರೆಯಿರಿ. ಇಪ್ಪತ್ತೊಂದು ಕೊಟ್ಟಿದ್ದಾರೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಕೊಟ್ಟಿದ್ದಾರೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನೀವೇ ಬರಿಬೇಕು. ಈ ನಾವು ಈಗಾಗಲೇ ಬರೆದಿದ್ದೀವಿ. ಇನ್ನು ಕೂಡುವ ಲೆಕ್ಕಗಳನ್ನು ಮಾಡಿಸಿ. ಎರಡು ಅಂಕಿಯ ಕೂಡಿಸುವ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಒಂದು ಲೆಕ್ಕವನ್ನು ನೋಡಿದಾಗ ಎರಡು ಸಂಖ್ಯೆ ಕೊಟ್ಟಿದ್ದಾರೆ, ಹದಿಮೂರು ಹನ್ನೊಂದು ಕೊಟ್ಟಿದ್ದಾರೆ. ಇಲ್ಲಿ ಒಂದೊಂದು ಸಂಖ್ಯೆಗಳನ್ನು ಕೂಡಿಸಬೇಕು. ಮೂರು ಒಂದು ನಾಲ್ಕು, ಒಂದು ಒಂದು ಎರಡು, ಟೋಟಲ್ ಆಗಿ ಇಪ್ಪತ್ತ್ನಾಲ್ಕು. ಎರಡು ಐದು ಏಳು, ಒಂದು ಒಂದು ಎರಡು, ಒಟ್ಟು ಇಪ್ಪತ್ತೇಳು. ನಾಲ್ಕು ಐದು ಒಂಬತ್ತು, ಒಂದು ಜೀರೋ ಒಂದು ಹತ್ತೊಂಬತ್ತು, ಏಳು ಸೊನ್ನೆ ಏಳು, ಒಂದು ಒಂದು ಎರಡು ಇಪ್ಪತ್ತೇಳು. ಇನ್ನು ಎರಡನೇ ಸಾಲಿನಲ್ಲಿ ಹೋದಾಗ ಜೀರೋ ಎಂಟು ಕೊಟ್ಟಾಗ ಎಂಟಾಗುತ್ತೆ, ಒಂದು ಸೊನ್ನೆ ಕೊಟ್ಟಾಗ ಒಂದು ಆಗುತ್ತೆ. ಟೋಟಲ್ ಎಷ್ಟಾಗುತ್ತೆ ಅಂದ್ರೆ ಹತ್ತು ಎಂಟು ಕೂಡಿಸಿದಾಗ ಹದಿನೆಂಟು ಆಗ್ತಕ್ಕಂಥ ಕಾಣ್ತೀವಿ. ಇನ್ನು ಹನ್ನೆರಡು ಆರು ಕೊಟ್ಟಿದ್ದಾರೆ, ಎರಡು ಆರು ಎಂಟು ಒಂದು ಸೊನ್ನೆ ಒಂದು ಕೊಟ್ಟಿದ್ದ ಕೊಟ್ಟು ಬರೀತಕ್ಕಂಥದ್ದನ್ನು ಕಾಣ್ತೀವಿ. ಟೋಟಲ್ ಹದಿನೆಂಟು ಆಗ್ತಕ್ಕಂಥ ಕಾಣ್ತೀವಿ. ಅದೇ ರೀತಿ ನಾಲ್ಕು ಒಂದು ಐದು ಒಂದು ಒಂದು ಎರಡು, ಇಲ್ಲಿ ಟೋಟಲ್ ಇಪ್ಪತ್ತೈದು ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ನಂತರ ಹದಿಮೂರು ಹದಿನೈದು ಕೊನೆಯ ಲೆಕ್ಕವನ್ನು ಕೊಟ್ಟಿರ್ತಾರೆ. ಇಲ್ಲಿ ಮೂರು ಐದು ಕೂಡಿಸಿದ್ರೆ ಎಂಟು, ಒಂದು ಒಂದು ಕೂಡಿಸಿದ್ರೆ ಎರಡು, ಈ ರೀತಿಯ ಲೆಕ್ಕಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಐದನೇ ಪಾಠದ ಓದು ತಂದ ಸಂತಸದ ಒಂದು ಮನೆಗೆಲಸವನ್ನು ಕೊಟ್ಟಿದ್ದಾರೆ. ಓದು, ಮಮತೆ, ಸಂತೆ, ತಂದೆ ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಇವು ಈ ರೀತಿ ಯಾವ ರೀತಿ ಶಬ್ದಗಳಿದಾವೋ ಅದೇ ರೀತಿ ಶಬ್ದಗಳನ್ನು ನೀವೇನು ಮಾಡ್ಬೇಕಂದ್ರೆ ಈ ಪೇಜ್ನಲ್ಲಿ ಬರಿತಾ ಹೋಗಬೇಕು. ಓದು, ಮಮತೆ, ಸಂತೆ, ತಂದೆ ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ನಾವು ಕಾಣ್ತೀವಿ. ಈ ಕೊನೆಯವರೆಗೆ ಏನು ಮಾಡ್ಬೇಕಂದ್ರೆ ಓದಬೇಕು. ಇಲ್ಲಿ ಒಂದು ನಾಣ್ಣುಡಿಯನ್ನು ಕೊಟ್ಟಿದ್ದಾರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಯಾಕಂದರೆ ನಮ್ಮಲ್ಲಿ ಜಾಗೃತಿ ಬರಬೇಕಂದ್ರೆ ನಾವೆಲ್ಲವನ್ನ ತಿಳ್ಕೋಬೇಕು. ಯಾಕಂದರೆ ಪ್ರತಿಯೊಂದು ಕೆಲಸವನ್ನು ಮಾಡಬೇಕಾದ್ರೆ ನಾವು ಅದರ ಬಗ್ಗೆ ಎಲ್ಲವನ್ನ ಅರಿತಿರಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಕೊಡ್ ನೋಡ್ತೀವಿ. ಯಾಕಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಹಿರಿಯರ ಮಾತುಗಳನ್ನು ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆ ಮಾತನ್ನು ಇಲ್ಲಿ ಕಾಣ್ತೀವಿ. ಇನ್ನು ಕಲಿತ ಸುಮ ತಾಯಿಗೆ ಕಲಿಸಿದಳು ಅಂತಕ್ಕಂಥ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಇದೆಯೋ ಅದೇ ಶಬ್ದಗಳನ್ನು ನಾವೇನು ಮಾಡ್ಬೇಕಂದ್ರೆ ಬರಿತಾ ಹೋಗಬೇಕು. ಕಲಿತ ಸುಮ ತಾಯಿಗೆ ಕಲಿಸಿದಳು ಅಂತಕ್ಕಂಥದ್ದನ್ನು ನಾವು ಎರಡು ಸಲ ಬರೆದಿದ್ದೀವಿ. ನೀವು ಈ ಪೇಜನ್ನು ಸಂಪೂರ್ಣವಾಗಿ ಏನು ಮಾಡ್ಬೇಕಂದ್ರೆ ತುಂಬಿಸಬೇಕು. ಮುಂದಿನ ವಿಡಿಯೋನ ನೋಡೋಣ. ಹಿರಿಯರಿಗೆ ಧನ್ಯವಾದಗಳು. ನಮಸ್ಕಾರ.